ಬ್ಯಾಟಿ ಇಲ್ಲ ಇಲ್ಲಿ ಅವು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಎಂಪ್ಲಾಯ್ಗಳು ಅವರವ್ರ ವಿನಿಯೋಗದಲ್ಲಿ ಏನೋ ಸ್ವಲ್ಪ ಸಮಸ್ಯೆಗಳಿದ್ದವು ಅದನ್ನು ಇಲ್ಲಿ ಚರ್ಚೆ ಮಾಡಲಿಕ್ಕೆ ಅವರು ಅವರೇ ಬಂದರು ನಮ್ಮ ಮಧ್ಯದಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳು ಬರ್ತಾಯಿದ್ದಾವೆ ವಿನಿಯೋಗದಲ್ಲಿ ಅಧ್ಯಕ್ಷರು ನಮಗೆ ಹಣ ಕೊಡಬೇಕು ಅಂತ ಹೇಳಿ ಒತ್ತಾಯ ಆಗ್ತಾ ಇರುತ್ತದೆ ಈ ವಿಷಯ ನಮ್ಮ ಮಧ್ಯದಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದಲ್ಲ ನೀವು ಹೊರಗಡೆ ನಿಂತ್ಕೊಂಡು ನಿಮ್ಮದು ನೀವು ಮಾಡ್ಕೋಬೇಕು ಅಂತ ಒಂದು ಇಷ್ಟು ಚರ್ಚೆ ಮಾಡಿದ್ರು ಅವರು ನಾನು ಹೇಳಿ ಕಳಿಸಿದೆ ನಿಮ್ಮ ನಿಮ್ಮಲ್ಲಿ ಏನೋ ಭಿನ್ನಾಭಿಪ್ರಾಯ ಇದ್ದಾವೋ ಅದನ್ನು ನಿಮ್ಮಲ್ಲಿ ಬಗೆಹರಿಸ್ಕೊಡ್ರಿ ಅಂತ ಹೇಳಿದೆ ನಾನು ಆಮೇಲೆ ಹೊರಗಲ್ಲಿ ಶ್ರೀಕಾಂತ್ ಆಲಗೂರು ಅಂತಕ್ಕಂಥ ಒಬ್ಬ ಹುಡುಗರು ನಮ್ಮ ಕಾರ್ಯಕರ್ತ ನಾವು ಈ ವಿಷಯ ಯಾಕೆ ತಂದಿರಿ ಅದು ನಿಮ್ಮ ನಿಮ್ಮಲ್ಲೇ ಬಗೆಹರಿಸ್ಕೊಡಲ್ಲ ಸೈಬರ್ ಕಡೆ ಯಾಕೆ ತಂದಿರಿ ಅಂತ ಕೇಳಿದಾಗ ಅವಾಗ ಅವಾಜ ಶಬ್ದಂದು ಬೈದ್ರು ಯಾರಿಗೂ ಶ್ರೀಕಾಂತ್ ಆಲ್ಗೂರ್ಗೆ ಅವನಿಗೆ ಜಾತಿ ನಿಂದನೆಯೂ ಮಾಡಿದರು ಆಮೇಲೆ ಅವರವರಲ್ಲಿಗೆ ಅಲ್ಲಿ ನೌಕಾಟಾಯಿತು ನೌಕಾಟಾಗಿ ಆಮೇಲೆ ಇಲ್ಲಿಂದ ಹೊರಗೆ ಕಳಿಸ್ತಾನೆ ಇನ್ನೇನೋ ಇದ್ರೆ ಜಗಳ ಮಾಡ್ಕೊಂಡು ಹೋದ್ರೆ ಹೊರಗೆ ಹೋರಿ ಅಂತ ಕಳಿಸಿದ್ವಿ ಆ ಶ್ರೀಕಾಂತ್ ಆಲ್ಗೂರ್ಗೆ ಮತ್ತು ಅವರಿಗೆ ಆಗಿರ್ತಕ್ಕಂಥದ್ದು ವಕ್ವಾದ ಅವನಿಗೆ ಅವಾಚಿ ಶಬ್ದಂದು ಬೈತಾಯಿದ್ದ ಅದನ್ನು ನೋಡಿ ಅವರು ಕೈ ಕೈ ಮೆಲಾ ನಮ್ಮ ಹುಡುಗರು ಎಲ್ಲರೂ ಹುಡುಗಿಸ್ನ ಹೊರಗೆ ಹೋಗ್ರಿ ಇಲ್ಲಿಂದ ಬೇಡ ತಿರುಗಿಸ್ ಕಳಿಸಿದ್ದು ಇಷ್ಟೇ ಇದು ಬಿಟ್ಟರೆ ನಮಗೇನಾದ್ರು ಅದಕ್ಕೇನು ಸಂಬಂಧ ಇಲ್ಲ ಅವ್ರು ಯಾರಿಗ್ಯಾರು ರಾಜಕೀಯ ಮುಖಂಡರು ಅವ್ರಿಗೆ ಹೇಗೆ ಕಳಿಸಿರ್ಬೇಕು ಹಂಗೆ ಈ ಥರ ಪ್ರಚಾರಗಳು ಮಾಡ್ತಕ್ಕಂಥ ಸ್ವಾಭಾವಿಕ ಸ್ವಾಭಾವಿಕಲ್ಲ ಈಗ ಅರ್ಧ ಅವಧಿ ಆಗೈತೆ ಮುಂದಿನ ಅರ್ಧ ಅವಧಿ ಒಳಗೆ ಇಂಥವೆಲ್ಲ ನಡೀತಿರ್ತಾವೆ ಅದನ್ನೆಲ್ಲ ಪೇತು ಹೊಡಿದು ಇಲ್ಲೇ ಇಲ್ಲದ ನಮ್ಮ ತಾಲೂಕದಾಗ ಆಗಿರ್ತಕ್ಕಂಥದ್ದು ಸ್ವಾಭಾವಿಕ ಯಾರಾದರೂ ಅದ್ರದ್ದು ಹೂಡಿರಬೇಕು ಅದ್ರದ್ದು ಮುಂದೆ ತನಿಖೆ ಆದಮೇಲೆ ಗೊತ್ತಾಗ್ಕತ್ತದು 次手を出したら大変だよ